ದೇವ ಹಾರವಾಡ ಈ ತಂಡದ ಆಟಗಾರರು ಸಜ್ಜಾಗಿರ್ಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಮೂರು ಹಾಕಿ
ಮೊದಲನೇ ಸೆಮಿಫೈನಲ್ ನ ಸೇವೆ ಗೋವಿಂದ ದೇವ ತೋಡೂರು ತಂಡದಿಂದ. ಸೇವೆಯಲ್ಲಿ ಮಂಜು, ಉತ್ತಮವಾದ ಸೇವೆ.
ಆಡುವಾಗ ವಿಡಿಯೋ ಮಾಡುವಾಗ ಕಾಲ್ ಮಾಡ್ತೀನಿ.
ಅಂಕಣದ ಹೊರಕ್ಕೆ ಒಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಮತ್ತೆ ಸೇವೆಯಲ್ಲಿ ಮಂಜು, ಉತ್ತಮವಾದ ಸೇವೆ. ಕಿರುನಗೆತ ಹೊಡೆತ, ಒಂದು ಅಂಕ ಆರ್ಯದುರ್ಗ ಬಿಣ್ಗ ತಂಡಕ್ಕೆ. ಒಂದು ಒಂದು ಸಮಬಲದ ಹೋರಾಟ. ಸೇವೆಯಲ್ಲಿ ಪ್ರಹ್ಲಾದ, ಉತ್ತಮವಾದ ಸೇವೆ,
ಹಲೋ, ಬೇಡ ಅಂತಲ್ಲ
ಉತ್ತಮವಾದ ಎತ್ತುಗಾರಿಕೆ.
ಅಂದ್ರೆ ನಮ್ಮ ಟೀಮದ್ದು ಅವ್ನು ಮತ್ತೊಬ್ಬನ ತಗೊಂಡಿದ್ರು, ಅವ್ರಿಗೆ ಬೇಜಾರ
ಬಿಟ್ಟ ಸ್ಥಳ ತುಂಬಿದ ಮಂಜು, ಒಂದು ಅಂಕ ಗೋವಿಂದ ತಂಡಕ್ಕೆ.
ಬೇಜಾರು ಮಾಡ್ಕೊಬೇಡ ಮತ್ತೆ. ಹಾಂ.
ಎರಡು ಒಂದು, ಟೂ ಒನ್. ಸೇವೆಯಲ್ಲಿ ಮಂಜುನಾಥ್ ಉಡಿಯಾರ್, ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ತಡೆ ಓಡೆ ಬಿರುಕು, ಒಂದು ಅಂಕ ಆರ್ಯದುರ್ಗ ಬಿಣ್ಗ ತಂಡಕ್ಕೆ. ಎರಡು ಎರಡು. ಸೇವೆಯಲ್ಲಿ ಬಿಣ್ಗ ತಂಡದ ಆಟಗಾರ, ಉತ್ತಮವಾದ ಸೇವೆ. ಬಿಟ್ಟ ಸ್ಥಳ ತುಂಬಿದ ನಿತೀನ, ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಮೂರು ಎರಡು. ಸೇವೆಯಲ್ಲಿ ಸೂರಜ, ಉತ್ತಮವಾದ ಸೇವೆ. ಯಾಕೋ ಏನೋ ವಿಫಲರಾಗ್ತಾ ಇದ್ದಾರೆ. ತಂಡದಲ್ಲಿ ಗಲಿಬಿಲಿ, ಒಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ನಾಲ್ಕು ಎರಡು, ಫೋರ್ ಟು. ಮತ್ತೆ ಸೇವೆಯಲ್ಲಿ ಸೂರಜ, ಉತ್ತಮವಾದ ಸೇವೆ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ, ಇನ್ನೊಂದು ಅಂಕ ಬಿಣ್ಗ ತಂಡಕ್ಕೆ. ಮೂರು ನಾಲ್ಕು, ತ್ರೀ ಫೋರ್. ಮತ್ತೆ ಸೇವೆಯಲ್ಲಿ ಪ್ರದೀಪ, ಉತ್ತಮವಾದ ಸೇವೆ. ಗಲಿಬಿಲಿ, ತಂಡದಲ್ಲಿ ಗಲಿಬಿಲಿ, ಇನ್ನೊಂದು ಅಂಕ ಬಿಣ್ಗ ತಂಡಕ್ಕೆ. ನಾಲ್ಕು ನಾಲ್ಕು, ಸಮಬಲದ ಹೋರಾಟ, ಫೋರ್ ಫೋರ್. ಮತ್ತೆ ಸೇವೆಯಲ್ಲಿ ಪ್ರದೀಪ, ಉತ್ತಮವಾದ ಸೇವೆ. ಮತ್ತೊಮ್ಮೆ ಸೇವೆಯನ್ನು ತನ್ನದಾಗಿಸಿಕೊಂಡ ಪ್ರದೀಪ. ಐದು ನಾಲ್ಕು, ಫೈವ್ ಫೋರ್.
ಉತ್ತಮವಾದ ಸೇವೆ. ಉತ್ತಮವಾದ ಹೊಡೆತ. ಆರು ನಾಲ್ಕು. ಮೊದಲ ಸೇವೆಯಲ್ಲಿ ಪ್ರದೀಪ. ಸೇವೆಯನ್ನ ತನ್ನದಾಗಿಸಿಕೊಂಡ ಪ್ರದೀಪ. ಉತ್ತಮವಾದ ಸೇವೆ. ಬಿಟ್ಟ ಸ್ಥಳ ತುಂಬಿದ ಕಡಲೆ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಐದು ಆರು. ಮತ್ತೆ ಸೇವೆಯಲ್ಲಿ ನಿಂತು. ಉತ್ತಮವಾದ ಸೇವೆ. ಉತ್ತಮವಾದ ಹೊಡೆತ. ಚೆಕ್ಔಟ್. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. ಏಳು ಐದು, ಸೆವೆನ್ ಪಾಯಿಂಟ್. ಸೇವೆಯಲ್ಲಿ ಚೇತು. ಉತ್ತಮವಾದ ಸೇವೆ. ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. ಮತ್ತೆ ಸೇವೆಯಲ್ಲಿ ಚೇತು. ಎಂಟು ಐದು, ಏಟ್ ಫೈವ್. ನೀಯಾಡು ನಾಡು. ಉತ್ತಮವಾದ ತಡೆಗೋಡ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಆರು ಎಂಟು, ಸಿಕ್ಸ್ ಏಟ್. ಸೇವೆಯಲ್ಲಿ ಮನೋಜ. ಉತ್ತಮವಾದ ಸೇವೆ. ಇನ್ನೊಂದು ಹೊಡೆತ. ಒಂದು ಅಂಕ ಬಿಣಗ ತಂಡಕ್ಕೆ. ಒಂಬತ್ತು ಆರು, ನೈನ್ ಸಿಕ್ಸ್. ತಾನೇನು ಕಡಿಮೆ ಇಲ್ಲ ಎಂದ ಗುರು. ಸೇವೆಯಲ್ಲಿ ಪಚ್ಚು. ಉತ್ತಮವಾದ ಸೇವೆ. ಉತ್ತಮವಾದ ಹೊಡೆತ ಅಷ್ಟೇ ಉತ್ತಮವಾದ ಎತ್ತುಗಾರಿಕೆ, ಆದರೆ ವಿಫಲ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಏಳು ಒಂಬತ್ತು, ಸೆವೆನ್ ನೈನ್. ಸೇವೆಯಲ್ಲಿ ರವಿ. ಉತ್ತಮವಾದ ಸೇವೆ. ಕಿರುನಗೆತ ಹೊಡೆತ, ಆದರೆ ಬಲಗೆ ಸ್ಪರ್ಶ. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಎಂಟು ಒಂಬತ್ತು, ಏಟ್ ನೈನ್. ಮತ್ತೆ ಸೇವೆಯಲ್ಲಿ ರವಿ. ಉತ್ತಮವಾದ ಸೇವೆ. ತಾನೇನು ಕಡಿಮೆ ಇಲ್ಲ ಎಂದ ಗುರು. ಒಂದು ಅಂಕ ಬಿಣಗ ತಂಡಕ್ಕೆ. ಹತ್ತು ಎಂಟು, ಟೆನ್ ಏಟ್. ಸೇವೆಯಲ್ಲಿ ಗುರು. ಉತ್ತಮವಾದ ಸೇವೆ. ಬಿಟ್ಟ ಸ್ಥಳ ತುಂಬಿದ ಮಂಜು. ಒಂಬತ್ತು ಹತ್ತು, ನೈನ್ ಟೆನ್. ಸೇವೆಯಲ್ಲಿ ಮಂಜು, ಗೋವಿಂದ ತೋಡೂರು ತಂಡದ ಆಟಗಾರ.
ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾಗಿ ಎತ್ತುಗಾರಿಕೆ. ಎತ್ತುಗಾರಿಕೆಯಲ್ಲಿ ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. ಹನ್ನೊಂದು ಒಂಬತ್ತು, ಲೆವೆನ್ ನೈನ್. ಸೇವೆಯಲ್ಲಿ ಪ್ರಹ್ಲಾದ. ಉತ್ತಮವಾದ ಸೇವೆ, ತಾನೇನು ಕಡಿಮೆ ಇಲ್ಲ ಎಂದ ಸೂರಾಜ. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಹತ್ತು ಹನ್ನೊಂದು. ಬೆನ್ನಟ್ಟಿ ಬರ್ತಾ ಇದೆ ಗೋವಿಂದ ದೇವ ತೋಡೂರು ತಂಡ. ಸೇವೆಯಲ್ಲಿ ಮಂಜು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತಕ್ಕೆ ತಡೆಗೋಡೆ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಹನ್ನೊಂದು ಹನ್ನೊಂದು, ಸಮಬಲದ ಹೋರಾಟ. ಉತ್ತಮವಾದ ಸೇವೆ, ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಹನ್ನೆರಡು ಹನ್ನೊಂದು, ಟ್ವೆಲ್ವ್ ಲೆವೆನ್. ಮತ್ತೆ ಸೇವೆಯಲ್ಲಿ ಮಂಜು. ಎತ್ತುಗಾರಿಕೆಯಲ್ಲಿ ವಿಫಲ. ಇನ್ನೊಂದು ಅಂಕ ಬಿಣಗ ತಂಡಕ್ಕೆ. ಹನ್ನೆರಡು ಹನ್ನೆರಡು, ಟ್ವೆಲ್ವ್ ಟ್ವೆಲ್ವ್, ಸಮಬಲದ ಹೋರಾಟ. ಉತ್ತಮವಾದ ಸೇವೆ, ಚೆಕ್ಔಟ್. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಹದಿಮೂರು ಹನ್ನೆರಡು. ಈ ಪಂದ್ಯದಲ್ಲಿ ಯಾರು ಜಯಶಾಲಿ ಆಗುತ್ತಾರೋ ಅವರು ಫೈನಲ್ ಪ್ರವೇಶಿಸುತ್ತಾರೆ. ಸೇವೆಯಲ್ಲಿ ಮತ್ತೆ ಸುರಾಜ. ಉತ್ತಮವಾದ ಸೇವೆ, ಉತ್ತಮವಾದ ತಡೆಗೋಡೆ, ತಾವೇನು ಕಮ್ಮಿಲ್ಲ. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಹದಿನಾಲ್ಕು ಹನ್ನೆರಡು. ಎರಡನೆಯ ಸಮಯ ಆಚರಣೆ ಬಿಣಗ ತಂಡದವರಿಂದ. ಮೊದಲನೆಯ ಸೆಟ್ ಅನ್ನ ಜಯಶಾಲಿಯಾಗಲು ಒಂದು ಅಂಕದ ಅವಶ್ಯಕತೆ ತೋಡೂರು ತಂಡಕ್ಕೆ. ಉತ್ತಮವಾದ ಸೇವೆ, ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ನೆಲ ಬಿರಿಯುವಂತ ಹೊಡೆತ ನಿತಿನ್ ರವರಿಂದ. ಈ ಒಂದು ಅಂಕ ತೋಡೂರು ತಂಡಕ್ಕೆ. ಒಂದು ಶೂನ್ಯ. ಸೇವೆಯಲ್ಲಿ ಮಂಜು.
ಉತ್ತಮವಾದ ಸೇವೆ, ಅಷ್ಟೇ ಉತ್ತಮವಾಗಿ ಎತ್ತುಗಾರಿಕೆ. ಇನ್ನೊಂದು ಅಂಕ ತೆಗೆದುಕೊಳ್ಳಲು ವಿಫಲ ತೋಡೂರು ತಂಡಕ್ಕೆ. ಎರಡು ಶೂನ್ಯ. ಮತ್ತೆ ಸೇವೆಯಲ್ಲಿ ಮಂಜು. ಉತ್ತಮವಾದ ಸೇವೆ, ತಾನೇನು ಕಡಿಮೆ ಇಲ್ಲ, ನೆಲಬಿರಿಯುವಂತ ಹೊಡೆತ ಪ್ರದೀಪ್ ರವರಿಂದ. ಒಂದು ಅಂಕ ಬಿಣ್ಗ ತಂಡಕ್ಕೆ. ಒಂದು ಎರಡು. ಸೇವೆಯಲ್ಲಿ ಪ್ರಹ್ಲಾದ. ಉತ್ತಮವಾದ ಸೇವೆ, ಬಿಟ್ಟ ಸ್ಥಳ ತುಂಬಿದ ಕಡಲೆ. ಒಂದು ಅಂಕ ತೋಡೂರು ತಂಡಕ್ಕೆ. ಮೂರು ಒಂದು, ತ್ರೀ ಒನ್. ಮತ್ತೆ ಸೇವೆಯಲ್ಲಿ ಸುರಾಜ. ಉತ್ತಮವಾದ ಸೇವೆ, ಉತ್ತಮವಾದ ತಡೆಗೋಡೆ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ನಾಲ್ಕು. ಉತ್ತಮವಾದ ಸೇವೆ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಐದು ಒಂದು. ಸೇವೆಯನ್ನ ಮತ್ತೆ ಮತ್ತೆ ತಮ್ಮದಾಗಿಸಿಕೊಂಡ ಗೋವಿಂದ ದೇವ ತೋಡೂರು ತಂಡ. ಹೊಡೆದ ಹೊಡೆತವನ್ನ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಣ್ಗ ತಂಡಕ್ಕೆ. ಎರಡು ಐದು, ಟೂ ಫೈವ್. ಸೇವೆಯಲ್ಲಿ ಬಿಣ್ಗ ತಂಡದ ಆಟಗಾರ. ಉತ್ತಮವಾದ ಸೇವೆ, ಚಾಣಕ್ಯತನದ ಆಟಗಾರಿಕೆ. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಆರು ಎರಡು. ಸೇವೆಯಲ್ಲಿ ನಿತು. ಉತ್ತಮವಾದ ಸೇವೆ, ಬಲಗೆ ಸ್ಪರ್ಶ. ಒಂದು ಅಂಕ ಬಿಣ್ಗ ತಂಡಕ್ಕೆ. ಮೂರು ಆರು, ತ್ರೀ ಸಿಕ್ಸ್. ಮತ್ತೆ ಸೇವೆಯಲ್ಲಿ ಪ್ರದೀಪ. ಉತ್ತಮವಾದ ಸೇವೆ, ಇನ್ನೊಂದು ಅಂಕ ಗೋವಿಂದ ದೇವ ತೋಡೂರು ತಂಡಕ್ಕೆ. ಏಳು ಮೂರು, ಸೆವೆನ್ ತ್ರೀ. ಮತ್ತೆ ಸೇವೆಯಲ್ಲಿ ಕಡಲೆ. ಉತ್ತಮವಾದ ಸೇವೆ, ಉತ್ತಮವಾದ ತಡೆಗೋಡೆ ತೋಡೂರು ತಂಡದವರಿಂದ. ಎಂಟು ಮೂರು, ಏಟ್ ತ್ರೀ. ಮತ್ತೆ ಮತ್ತೆ ಸೇವೆಯನ್ನು ತಮ್ಮದಾಗಿಸಿಕೊಂಡ ತೋಡೂರು ತಂಡ. ಉತ್ತಮವಾದ ಸೇವೆ, ಹೊಡೆದ ಹೊಡೆತ ಅಂಕಣದ ಹೊರಕ್ಕೆ. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಎರಡನೆಯ ಸಮಯ ಆಚರಣೆ ಬಿಡೋಜ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತಕ್ಕೆ ಅಷ್ಟೇ ಅತ್ಯುತ್ತಮವಾದ ತಡೆಗೋಡ. ಇನ್ನೊಂದು ಅಂಕ ಹತ್ತು ಮೂರು. ಮತ್ತೆ ಸೇವೆಯಲ್ಲಿ ಮನೋಜ. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ. ಒಂದು ಅಂಕ ಬಿಂಗ ತಂಡಕ್ಕೆ. ನಾಲ್ಕು ಹತ್ತು, ಫೋರ್ ಟೆನ್. ಸೇವೆಯಲ್ಲಿ ನಾಗು. ಉತ್ತಮವಾದ ಸೇವೆ, ಉತ್ತಮವಾದ ಹೊಡೆತ, ನೆಲೆ ಬಿರಿಯುವಂತ ಹೊಡೆತ. ಹನ್ನೊಂದು ನಾಲ್ಕು, ಲೆವೆನ್ ಫೋರ್. ಸೇವೆಯಲ್ಲಿ ರವಿ. ಹೆರ್ತೋಡಿರು ಹೆರ್ತೋಡಿರು, ಹೊಡೆಯೋರು ಯಾರು ಕಾದು ನೋಡೋಣ. ಉತ್ತಮವಾದ ತಡೆಗೋಡೆ ತೆಗೆದುಕೊಳ್ಳಲು ವಿಫಲ. ಇನ್ನೊಂದು ಅಂಕ ಬಿಂಗತ್ತಕ್ಕೆ. ಐದು ಹನ್ನೊಂದು, ಫೈವ್ ಲೆವೆನ್. ಮತ್ತೆ ಸೇವೆಯಲ್ಲಿ ಪಚ್ಚು. ಉತ್ತಮವಾದ ಸೇವೆ, ಯಾಕೋ ಏನೋ ಕೊಂಚ ಗಲಿಬಿಲಿ ತೋಡೂರು ತಂಡದಲ್ಲಿ. ಆರು ಹನ್ನೊಂದು, ಸಿಕ್ಸ್ ಲೆವೆನ್. ಮತ್ತೆ ಸೇವೆಯಲ್ಲಿ ಪಚ್ಚು. ಸೇವೆ ಬಲೆಗೆ ಸ್ಪರ್ಶ. ಇನ್ನೊಂದು ಅಂಕ ತೋಡೂರು ತಂಡಕ್ಕೆ. ಹನ್ನೆರಡು ಆರು, ಟ್ವೆಲ್ವ್ ಸಿಕ್ಸ್. ಸೇವೆಯಲ್ಲಿ ಮಂಜು. ಉತ್ತಮವಾದ ಸೇವೆ, ತಡೆಗೋಡೆ ಬಿರುಕು. ಇನ್ನೊಂದು ಅಂಕ ಬಿಡ್ಗ ತಂಡಕ್ಕೆ. ಏಳು ಹನ್ನೆರಡು, ಸೆವೆನ್ ಟ್ವೆಲ್ವ್. ಸೇವೆಯಲ್ಲಿ ಗುರು. ಉತ್ತಮವಾದ ತಡೆಗೋಡೆ, ಇದು ಚೀನಾದ ಮಾಗೋಡೆ ಅಂತಾನೆ ಹೇಳ್ಬೋದು. ಹದಿಮೂರು ಏಳು, ತರ್ಟೀನ್ ಸೆವೆನ್. ಸೇವೆಯಲ್ಲಿ ಮತ್ತೆ ಮಂಜು. ಉತ್ತಮವಾದ ಸೇವೆ, ಉತ್ತಮವಾದ ಎತ್ತುಗಾರಿಕೆ, ಸಿಂಗಲ್ ಪ್ಯಾಕ್.
ಬಿಟ್ಟ ಸ್ಥಳ ತುಂಬಿದ ಕಡಲೆ. ಒಂದು ಅಂಕ ತೋಡೂರು ತಂಡಕ್ಕೆ. ಹದಿನಾಲ್ಕು ಏಳು. ಜಯಗೊಳಿಸಲು ಒಂದು ಅಂಕದ ಅವಶ್ಯಕತೆ. ಉತ್ತಮವಾದ ಸೇವೆ. ಯಾಕೋ ಏನೋ ಗಲಿಬಿಲಿ.